ಕುಂಚಿಟಿಗ ನೌಕರರ ಸಮಾವೇಶ, ಪ್ರತಿಭಾ ಪುರಸ್ಕಾರ ಹಾಗೂ ಅಭಿನಂದನಾ ಸಮಾರಂಭ.
ಅಭಿನಂದನಾ ಗ್ರಂಥ ಶ್ರೀಯುತ ರಾಜೇಶ್ ಅವರನ್ನ ಕುರಿತು ಸಂಗ್ರಹ ಲೇಖನಗಳನ್ನು ಒಳಗೊಂಡಂತ ಅಭಿನಂದನಾ ಗ್ರಂಥ ಶ್ರೀಯುತ.
ಇವತ್ತು ಯಾರು ಅನ್ಯಾಯ ಮಾಡಿರೋದು? ನಾವೆಲ್ಲ ಒಂದ್ ಕಡೆ ದುಡ್ಡಿರೋರೆಲ್ಲ ಒಕ್ಕಲಿಗರು ಅಂತ ಬರ್ಸ್ಕೊಂಡಿದ್ರಿ, ದುಡ್ಡಿರೋರು ಕುಂಚಿಟಿಗ ಅಂತ ಬರ್ಸ್ಕೊಂಡಿದ್ರಿ. ನಿಮ್ಮ ಮಕ್ಕಳು ಕೈ ಸುಟ್ಕೊಂಡಾಗ, ನಮ್ಮ ಮಕ್ಕಳಿಗೆ ಕೆಲಸ ಸಿಗದೆ ಇದ್ದಾಗ ಸಮುದಾಯದ ದೂಷಣೆ ಮಾಡುವಂತ ಕೆಲಸವನ್ನು ಯಾರು ಮಾಡಬಾರ್ದು. ಮೊನ್ನೆ ಪಾವಗಡದಲ್ಲಿ ಒಬ್ಬ ಬಂದಿದ್ದ, ಒಂದು ಪಾಪ ಕೆಇಬಿಲಿ ಕೆಲಸ ಆಗಿದೆ, ಅಪ್ಪ ಒಕ್ಕಲಿಗ ಅಂತ ಬರ್ಸ್ಕೊಂಡಿದ್ರೆ ಮಗ ಕುಂಚಿಟಿಗ ಅಂತ ಬರ್ಸ್ಕೊಂಡಿದ್ರೆ ಕೆಲಸ ಸಿಗ್ತಾ ಇಲ್ಲ. ನೀವು ಕುಂಚಿಟಿಗ ಒಕ್ಕಲಿಗ ಅಂತೇಳಿ ನೀವೊಂದು ದಾಖಲೆಯನ್ನ ಬೆಳಗ್ಗೆ ನನಗೆ ತಂದು ಕೊಟ್ರೆ ಮಠದ ಬೋರ್ಡ್ ಬೆಳಗ್ಗೆ ಚೇಂಜ್ ಮಾಡ್ತೀನಿ ನಾನು. ನೀವು ಸ್ಪಷ್ಟವಾಗಿ ಕರ್ನಾಟಕದಲ್ಲಿ ಇಲ್ಲ ಕುಂಚಿಟಿಗ ಅಂತ ಹೋಗ್ಬೇಕು, ಇಲ್ಲ ಒಕ್ಕಲಿಗ ಅಂತ ಹೋಗ್ಬೇಕು, ಎರಡು ಮನೆಗೂ ನೀವು ಎಂಟರ್ ಆಗ್ಬೇಕು ಅಂತ ಹೋದ್ರೆ ತ್ರಿಶಂಕು ಸ್ವರ್ಗ ನಿಮಗೆ ಸಿಗುವಂಥದ್ದು, ನರಕನೂ ಸಿಗಲ್ಲ ಸ್ವರ್ಗನೂ ಸಿಗಲ್ಲ. ಸ್ಪಷ್ಟವಾಗಿ ನೀವು ಅರ್ಥ ಮಾಡ್ಕೋಬೇಕು. ಹೆಚ್ಚಾಗಿ ನಮ್ಮ ಸಮುದಾಯ ಜಾಗೃತಿ ಆಗ್ಬೇಕು, ಸಂಘಟನೆ ಆಗ್ಬೇಕು ಅಂತ ಹೇಳಿದಾಗ ನಾವು ಬದಲಾವಣೆಗಳನ್ನ ತರುವಂತ ಅನಿವಾರ್ಯತೆ ನಮಗೆ ಬರ್ತದೆ. ಇವತ್ತು ತಮಿಳುನಾಡಲ್ಲಿರುವಂತ ಕುಂಚಿಟಿಗರು ವರ್ಷಕ್ಕೆ 10-15 ಬಾರಿ ನಮ್ಮ ಹುಡುಕೊಂಡು ಬರ್ತಾರೆ, ನಮ್ಮೆಲ್ಲ ದೇವರುಗಳು ಹುಡುಕೊಂಡು ಬರ್ತಾರೆ. ಇವತ್ತು ನೆನ್ನೆನೂ ಕೂಡ ಬಂದಿದ್ರು. ಈಗಾಗಲೇ 200 ಹತ್ತತ್ರ 174 ಜನ ತಮಿಳುನಾಡಿನ ಕುಂಚಿಟಿಗರು ನಮ್ಮ ಜಿಲ್ಲೆಯಲ್ಲಿ ಇರುವಂತ ಬೇರೆ ಬೇರೆ ಭಾಗದಲ್ಲಿರುವಂತ ಎಲ್ಲ ದೇವಸ್ಥಾನಗಳನ್ನ ಸಂದರ್ಶನ ಮಾಡ್ತಾರೆ. ಸಂಜೆ ಕೂಡ ಒಂದು ಸಮ್ಮೇಳನ ಕಾರ್ಯಕ್ರಮ ಅಂತೇಳಿ ಮಾಡ್ತಾರೆ. ಇವತ್ತು ನಿಮ್ಗದು ನನ್ನ ಮಾತು ನಿಮಗೆ ಕಹಿ ಅನ್ನಿಸ್ಬೋದು ಅಥವಾ ಬೇಸರ ಅನ್ನಿಸ್ಬೋದು. ಇವತ್ತೇನಾದ್ರು ಈ ಕುಂಚಿಟಿಗ ಸಮಾಜಕ್ಕೆ OBC ಇದ್ದಿದ್ದಾಗಿದ್ರೆ ಏನ್ ನಮಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳು ಬರ್ತಿತ್ತು. ಜಿಲ್ಲೆಗೆ 4 ಜನ 5 ಜನ IAS KAS pass ಮಾಡುವಂತ ವ್ಯಕ್ತಿಗಳು ನಮ್ಮ ಮನೆಗಳಲ್ಲಿ ಸಿಗ್ತಾ ಇಲ್ಲ. ಮತ್ತು ಬಹಳ ದುರಂತ ಅಂದ್ರೆ ಬೆರಳೆಣಿಕೆಯಷ್ಟು ಜನ ಅಷ್ಟೇ ಅಲ್ಲೊಬ್ರು ಇನ್ನೊಬ್ಬರು ಆಗ್ತಾರೆ. ಅವರೇನೋ ಮೆರಿಟ್ ಮೇಲೋ ಅಥವಾ ಬೇರೆ ಬೇರೆ ಕಾರಣದಿಂದ ಬರ್ತಾ ಇದ್ದಾರೆ. ನನ್ನ ಉದ್ದೇಶ ಅಷ್ಟೇ, ನಮ್ಮ ಸಮುದಾಯ ಕೂಡ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ ಮುನ್ನೆಲೆಗೆ ಬರಬೇಕು ಅಂತ ಹೇಳಿದ್ರೆ ಸಂಘಟನೆಗಳು ಬಹಳ ಪ್ರಮುಖವಾದ ಕೆಲಸವನ್ನು ಮಾಡಬೇಕಾಗ್ತದೆ. ಸಂಘೇ ಶಕ್ತಿ ಕಲಿಯುಗ ಅಂತೇಳಿ ಈ ಕಲಿಯುಗದಲ್ಲಿ ನಮ್ಮ ಶಕ್ತಿನ ಅಸ್ತಿತ್ವದಲ್ಲಿ ಇಟ್ಕೋಬೇಕು, ನಮ್ಮ ಬದಲಾದ ವ್ಯವಸ್ಥೆಗಳಲ್ಲಿ ಬರಬೇಕು ಅಂತ ಹೇಳಿದ್ರೆ ಸಂಘಟನೆಗಳಿಂದ ಮಾತ್ರ ಸಾಧ್ಯ ಅನ್ನುವಂಥದ್ದನ್ನ ಅರ್ಥವನ್ನು ಮಾಡ್ಕೋಬೇಕಾಗ್ತದೆ. ಇದ್ರ ಜೊತೆಗೆ ಇವತ್ತೇನು ಸರ್ಕಾರಿ ನೌಕರರು ಇತಿಹಾಸದಲ್ಲಿ.